ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ನಾಳೆ ಹದಿಮೂರು ಜನವರಿಯಂದು ಭೋಗಿ ಇದೆ. ಸಂಕ್ರಾಂತಿಯ ಮೊದಲನೇ ದಿವಸ ಭೋಗಿ, ಎರಡನೇ ದಿವಸ ಮಕರ ಸಂಕ್ರಾಂತಿ ಮತ್ತು ಮೂರನೇ ದಿನವನ್ನು ಕಿಂಕ್ರಾಂತಿಯನ್ನಾಗಿ ಆಚರಿಸ್ತಾರೆ. ಇವತ್ತು ಭೋಗಿಯ ದಿವಸ ಮಾಡುವಂತಹ ವಿಶೇಷ ಕೆಲಸಗಳು, ಕರ್ತವ್ಯಗಳು ಯಾವುವು ಅಂತ ನೋಡೋಣ. ಭೋಗಿಯ ಅರ್ಥ ಭೋಗ, ಕರ್ಮಭೋಗವನ್ನು ಭೋಗಿಸುವುದು. ಭೋಗಿಯ ದಿನ ಈಗ ಹೇಳುವಂತಹ ಕೆಲವು ಉಪಾಯಗಳನ್ನು ಮಾಡಿದರೆ ನಮ್ಮ ಭೋಗ ಕಡಿಮೆಯಾಗುತ್ತದೆ. ಎಲ್ಲರ ಜೀವನದಲ್ಲಿ ಬೇಡಿ ಬಂದಂತಹ ಭೋಗಗಳನ್ನು ಎಲ್ಲರೂ ಭೋಗಿಸುವುದು ಅನಿವಾರ್ಯನೇ. ಆದರೆ ಅದರ ತೀವ್ರತೆಯನ್ನು ಕಡಿಮೆ ಮಾಡಲು ದೇವರ ಆರಾಧನೆಯೊಂದೇ ಮಾರ್ಗ. ಅದಕ್ಕಾಗಿ ಈ ದಿನ ತಪ್ಪದೆ ದೇವರ ಪೂಜೆ ಆರಾಧನೆಯನ್ನು ಮಾಡಲೇಬೇಕು. ಸ್ನಾನ ಮಾಡುವ ನೀರಿಗೆ ಒಂದು ಎರಡು ಕಾಳು ಬಿಳಿ ಎಳ್ಳನ್ನು ಹಾಕಬೇಕು. ಬಿಳಿ ಎಳ್ಳಿನಿಂದ ಸ್ನಾನ ಮಾಡಿದರೆ ಮುಂದೆ ಬರುವಂತಹ ಬೇಸಿಗೆ ಕಾಲದಲ್ಲಿಯೂ ನಮ್ಮ ಶರೀರ ತಂಪಾಗಿರುತ್ತೆ ಅಂತ ಹಳೆಯ ಪದ್ಧತಿ ಇದೆ. ಹಿರಿಯರು ಮಾಡಿದಂತಹ ರೂಢಿಯನ್ನು ಪಾಲಿಸೋದು ನಮ್ಮ ಕರ್ತವ್ಯ. ಇದರಿಂದ ನಮಗೆ ಲಾಭ ಆಗುತ್ತೋ ಇಲ್ಲವೋ ಅದು ಬೇರೆಯೇ ವಿಷಯ. ನಮ್ಮ ಪರಂಪರೆಗೆ ನಾವು ಬದ್ಧರಾಗಿರಬೇಕು. ಇನ್ನು ನಾಳೆ ಬೆಳಿಗ್ಗೆ ಪೂರ್ಣಿಮೆ ಪ್ರಾರಂಭವಾಗುತ್ತದೆ. ಅದಕ್ಕಾಗಿ ಪೂರ್ಣಿಮೆಗೆ ಸತ್ಯನಾರಾಯಣ ಪೂಜೆ ಮಾಡೋರು ಅವಶ್ಯವಾಗಿ ನಾಳೆ ಮಾಡಬಹುದು. ಭೋಗಿಯ ದಿನ ಸತ್ಯನಾರಾಯಣ ಪೂಜೆಗೆ ಅಡ್ಡ ಬರೋದಿಲ್ಲ. ಅವಶ್ಯವಾಗಿ ಶ್ರೀ ಲಕ್ಷ್ಮೀನಾರಾಯಣರ ಸೇವೆಯನ್ನು ನೀವು ನಾಳೆ ಮಾಡಬಹುದು. ತಲೆ ಸ್ನಾನ ಮಾಡಿ ಕಣ್ಣಿಗೆ ಕಾಡಿಗೆ ಹಚ್ಚುವಂತಹ ಪದ್ಧತಿ ನಮ್ಮ ಕಡೆ ಇದೆ. ಇಂದಿಗೂ ಎಲ್ಲ ಹೆಣ್ಣು ಮಕ್ಕಳು ಭೋಗಿಯ ದಿನ ತಪ್ಪದೆ ತಲೆ ಸ್ನಾನ ಮಾಡ್ತಾರೆ, ಕಣ್ಣಿಗೆ ಕಾಡಿಗೆ ಇಡ್ತಾರೆ. ಸುವಾಸಿನಿಯ ಶೋಭೆ ಕಾಡಿಗೆಯಿಂದ ಎದ್ದು ತೋರಿಸುತ್ತದೆ. ಅದರ ಜೊತೆಗೆ ಅವಳಿಗೆ ದೃಷ್ಟಿ ಕೂಡ ತಗುಲೋದಿಲ್ಲ. ಈ ದಿವಸ ಪಿತೃಸೇವೆಗೆ ತುಂಬ ಮಹತ್ವವನ್ನು ಕೊಟ್ಟಿದ್ದಾರೆ. ಪಿತೃಗಳಿಗಾಗಿ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಕನಿಕರ ದೀಪವನ್ನು ಮಾಡಿ ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ಬೆಳಗಿಸಬೇಕು. ಪಿತೃಸ್ತುತಿಯನ್ನು ಮಾಡಬೇಕು. ಪಿತೃಗಳಲ್ಲಿ ವಿನಂತಿಯನ್ನು ಮಾಡ್ಕೋಬೇಕು. ನಿಮ್ಮ ಶ್ರಾದ್ದಕ್ಕೆ ನಾನು ದಾನ ಧರ್ಮವನ್ನು ಮಾಡ್ತೀನಿ, ನೀವು ಶಾಂತವಾಗಿರಿ ಅಂತ ಬೇಡಿಕೊಳ್ಬೇಕು. ಪಿತೃಸ್ತುತಿ ಸ್ತೋತ್ರ ಗೂಗಲ್ನಲ್ಲಿ ತೆಗೆದು ನೀವು ಅದನ್ನು ಪಠಿಸ್ಬೋದು. ಈ ದಿವಸ ಎಲ್ಲ ಕಾಯಿ ಪಲ್ಯಗಳನ್ನು ಮಿಕ್ಸ್ ಮಾಡಿ ಪಲ್ಯವನ್ನು ಮಾಡ್ತಾರೆ. ಸುಗ್ಗಿಯ ಕಾಲ ಸಂಕ್ರಾಂತಿಗೆ ಪ್ರಾರಂಭವಾಗಿರುತ್ತದೆ. ಅದಕ್ಕಾಗಿ ಈ ಸುಗ್ಗಿಯಲ್ಲಿ ಬಂದಂತಹ ಕಾಯಿ ಪಲ್ಯಗಳ ಮಿಕ್ಸ್ ಪಲ್ಯವನ್ನು ದೇವರಿಗೆ ನೈವೇದ್ಯವನ್ನಾಗಿ ಅರ್ಪಿಸ್ತಾರೆ. ಇದರ ಜೊತೆಗೆ ಸಜ್ಜೆ ರೊಟ್ಟಿ ಮತ್ತು ಅದಕ್ಕೆ ಬಿಳಿ ಎಳ್ಳನ್ನು ಹಚ್ಚುವಂತಹ ರೂಢಿ ಇಂದಿಗೂ ಇದೆ. ಈ ರೀತಿ ಸಂಪ್ರದ ಸಾಂಪ್ರದಾಯಿಕವಾದ ಹಬ್ಬವನ್ನು ನಾವೆಲ್ಲ ಸಂಭ್ರಮದಿಂದ ಆಚರಿಸೋಣ. ಶುಭವಾಗಲಿ. Bye, take care.